Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡ್ರ್ಯಾಗನ್ ಫ್ರೂಟಲ್ಲಿ ಒಂದು ಐಸ್ ಕ್ರೀಮ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಮಳೆ ಇರಲಿ ಬಿಸಿಲು ಇರಲಿ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸುತ್ತೆ ತುಂಬ ಜನಕ್ಕೇ. ಸೊ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಿಸ್ ಮಾಡದೆ ಒಂದು ಸರಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಮಾಡೋದು ಹೇಗೆ ಅಂತ ನೋಡೋಣ. ಸೊ ಇದನ್ನು ಸಿಪ್ಪೆ ಎಲ್ಲ ತೆಕ್ಕೊಂಬಿಡೋಣ. ಈಗ ನೋಡಿ, ನಾನು ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದನ್ನು ಮಿಡಲಲ್ಲಿ ನಾನು ಒಂದೇ ತೊಗೊಂಡಿದ್ದೀನಿ. ನನ್ನ ಮಕ್ಕಳು ಸ್ವಲ್ಪ ಡ್ರ್ಯಾಗನಲ್ಲಿ ಅಮ್ಮ ನನಗೆ ಒಂದು ಐಸ್ ಕ್ರೀಮ್ ಮಾಡಿಕೊಡು, ಐಸ್ ಕ್ರೀಮ್ ತಿನ್ನಬೇಕು ಅನಿಸುತ್ತೆ ಅಂತ ಮೊನ್ನೆ ಎಲ್ಲ ಅಂಗಡಿಯಲ್ಲೆಲ್ಲ, ಅಂಗಡಿ ಹತ್ರ ಬೇಕ್ರಿ ಹತ್ರ ಹೋದಾಗೆಲ್ಲ ಅದೇ ಕೇಳೋರು. ಸೊ ಹಾಗಾಗಿ ನಾನು ಮನೆಯಲ್ಲೇ ಮಾಡೋಣ ಅಂತ ಹೇಳಿ ಮನೆಯಲ್ಲೇ ಟ್ರೈ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನು ಸಿಪ್ಪೆ ತೆಗ್ಕೊಂಡಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಇದನ್ನು ನಾವು ಪೀಸ್ ಪೀಸಾಗಿ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಸೊ ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಡಿಫ್ರೆಂಟ್ ಆಗಿರುತ್ತೆ. ಯಾವಾಗಲೂ ಒಂದೇ ರೀತಿ ಬೇರೆ ಬೇರೆ ಥರ ನಾವು ಐಸ್ ಕ್ರೀಮ್ ತಿಂದಿರ್ತೀವಿ ಎಷ್ಟೋ ಥರ. ಆದರೆ ಇದರಲ್ಲೂ ಕೂಡ ಒಂದ್ಸರಿ ಮಾಡ್ಕೊಂಡು ನೋಡಿ ಡ್ರ್ಯಾಗನ್ ಫ್ರೂಟಲ್ಲೂ ಐಸ್ ಕ್ರೀಮ್ ಹೇಗಿರುತ್ತೆ ಅಂತ. ಸೊ ಒಂದ್ಸಲಿ ಮಿಸ್ ಮಾಡದೆ ಟ್ರೈ ಮಾಡಿ. ಮಳೆ ಇದ್ದರೂ ಪರವಾಗಿಲ್ಲ, ಚಳಿ ಇದ್ದರೂ ಪರವಾಗಿಲ್ಲ, ತಿನ್ನಬೇಕು ಅಂತ ಅನಿಸಿದ್ರೆ ಮಾಡ್ಕೊಳ್ಳಿ ಖಂಡಿತ. ತುಂಬ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಇದು. ನೋಡಿ, ಈ ಥರ ಕಟ್ ಮಾಡ್ಕೊಂಡಾಗಿದೆ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ, ನಾನು ರುಬ್ಕೊಂಡಿದ್ದೀನಿ. ಈ ರೀತಿ ಪೇಸ್ಟಾಗಿ ರುಬ್ಕೋಬೇಕು. ಇಲ್ಲಿ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನಾವೇನಾದರೂ ಖಾರದ ಐಟಮ್ ಏನಾದ್ರು ಮಾಡಿದರೆ ಅದರಲ್ಲಿ ಸ್ವಲ್ಪ ಹಾಲು ಹಾಕಿದಾಗ ಇದಾಗಿ ಹಾಳಾಗ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಅದನ್ನು ಚೆಲ್ಲಿಬಿಡಿ. ಈ ರೀತಿ ಎಲ್ಲ ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಸ್ವಲ್ಪ ಇದನ್ನೆಲ್ಲ ತೊಳ್ಕೊಂಡು ಚೆಲ್ಲಿಬಿಟ್ರೆ ನಾವು ಹಾಲು ಹಾಕಿದಾಗ ಹಾಲು ಹಾಳಾಗಲ್ಲ ಅಂತ. ಈಗ ನೋಡಿ, ನಾನು ಹಾಲು ಹಾಕ್ಕೋತಾ ಇದ್ದೀನಿ. ಹಾಫ್ ಲೀಟರು ನಂದಿನಿ ಹಾಲು ಹಾಕ್ಕೋತಾ ಇದ್ದೀನಿ. ಹಾಲು ಹಾಕ್ಕೊಂಡ್ಮೇಲೆ ಈ ರೀತಿ ತಿರುಗಿಸ್ತಾ ಇರಿ. ಸ್ವಲ್ಪ ಫಸ್ಟೇ ತಿರುಗಿಸಿ, ಇಲ್ಲಾಂದರೆ ಆಮೇಲೆ ಒಂದು ತಳದಲ್ಲಿ ಒಂದು ರೀತಿ ಕಟ್ಟುತ್ತೆ ಹಾಲು. ಈ ರೀತಿ ಸ್ವಲ್ಪ ತಿರುಗಿಸ್ಕೋಬೇಕು. ಈ ರೀತಿ ಆಗಾಗ ಕೈ ಆಡಿಸ್ತಾನೆ ಇರಬೇಕು. ಹಾಲು ಕುದಿ ಬರಬೇಕು ನಮಗೆ ಅಲ್ಲಿವರೆಗೂ. ಬಿಟ್ಟು ಬಿಟ್ಟು ಸ್ವಲ್ಪ ಹೊತ್ತು ತಿರುಗಿಸ್ತಾ ಇರಿ. ಈಗ ನೋಡಿ, ಹಾಲು ಚೆನ್ನಾಗಿ ಕಾದಿದೆ. ಸ್ವಲ್ಪ ಮಿಲ್ಕ್ ಪೌಡ್ರನ್ನ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಾಗ್ಬಿಡತ್ತೆ ಹಾಲು ಪೌಡ್ರ್ ಹಾಕಿದ್ಮೇಲೆ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಒಂದು ಕಾಲು ಕಪ್ಪಷ್ಟು ಶುಗರು.
ಮಿಲ್ಕ್ ಪೌಡ್ರಲ್ಲೂ ಸ್ವೀಟ್ ಕ್ವಾಂಟಿಟಿ ಇರುತ್ತೆ. ಸೊ ನೋಡಿಕೊಂಡು ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ಮನೇಲೇ ಈಸಿಯಾಗಿ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಡಿಫ್ರೆಂಟಾಗಿ ಮನೆಯಲ್ಲೆಲ್ಲ ಮಕ್ಳಿಗೂ ದೊಡ್ಡವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಸ್ವಲ್ಪ ಹೊಸ ಸ್ಟೈಲಲ್ಲಿರುತ್ತೆ. ಡ್ರ್ಯಾಗನ್ ಫ್ರೂಟಲ್ಲಿ ಯಾರಾದರೂ ಐಸ್ ಕ್ರೀಮ್ ಮಾಡ್ತಾರಾ ಅಂತ ಅನ್ಕೋಬೋದು, ಮಾಡಿ ನೋಡಿ, ತುಂಬ ಟೇಸ್ಟ್ ಇರುತ್ತೆ. ಈಗ ನಾವು ರುಬ್ಬಿಟ್ಕೊಂಡಿರೋ ಫ್ರೂಟ್ ಮಿಕ್ಸ್ ಸೇರಿಸ್ಕೊಳ್ಳೋಣ. ಬಟ್ ವೈಟ್ ಪಿಂಕು ಎರಡು ಇರುತ್ತೆ. ಸೊ ಪಿಂಕೇ ತೊಗೊಳ್ಳಿ, ವೈಟ್ ಬೇಡ. ವೈಟಲ್ಲಿ ಏನು ಅಷ್ಟು ಕಲರ್ ಬರಲ್ಲ ನೋಡಿ. ಈ ರೀತಿ ಪಿಂಕ್ ಕಲರ್ ಇದ್ದರೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದೇ ತೊಗೊಂಡಿರೋದು ಡ್ರ್ಯಾಗನ್ ಫ್ರೂಟು, ಹಾಗೆ ಹಾಫ್ ಲೀಟ್ರ್ ಹಾಲು ಅಷ್ಟೇ ತೊಗೊಂಡಿರೋದು. ಸೊ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಂದರೆ ಒಂದೆರಡು ಫ್ರೂಟ್ಸ್ ತೊಗೊಳ್ಳಿ, ಹಾಗೆ 1 ಲೀಟ್ರ್ ಹಾಲು ತೊಗೊಳ್ಳಿ, ತುಂಬ ಚೆನ್ನಾಗಿ ಮಾಡ್ಕೋಬೋದು ಜಾಸ್ತಿ ಕ್ವಾಂಟಿಟಿಯಲ್ಲಿ. ಹಾಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇದಕ್ಕೆ ಹಸಿ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಮಿಕ್ಸ್ ಮಾಡ್ಕೊಂಡಿರೋ ಕಾರ್ನ್ಫ್ಲೋರ್ನ ಸೇರಿಸ್ಕೊಳ್ಳೋಣ. ಇವಾಗ ಕೈ ಬಿಡದೆ ನೀಟಾಗಿ ತಿರುಗಿಸ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಚೆನ್ನಾಗಿ ಒಂದೆರಡು ನಿಮಿಷ ತಿರುಗಿಸ್ಕೋಬೇಕು. ನೋಡಿ, ಗಟ್ಟಿ ಆಗ್ತಾ ಇದೆ. ನೋಡ್ತಾ ಇರ್ಬೋದು, ಸ್ವಲ್ಪ ನಮಗೆ ಗಟ್ಟಿಯಾಗಿದೆ ಈ ರೀತಿ. ಈಗ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ತಣ್ಣಗಾಗಬೇಕು ನಮಗೆ. ನೋಡಿ, ಈ ರೀತಿ ಗಟ್ಟಿ ಆದಮೇಲೆ ಆಫ್ ಮಾಡ್ಕೊಬೇಕು. ಸ್ವಲ್ಪ ತಣ್ಣಗಾಗ್ಬಿಟ್ರೆ ಈಗ ಇಲ್ಲೊಂದು ಬೌಲ್ ಇಟ್ಕೊಂಡಿದ್ದೀನಿ, ಅಂದರೆ ಒಂದು ಪಾತ್ರೆ ಒಂದು ಅಗಲದ್ದು. ಸೊ ಇದಕ್ಕೆ ನಾವೀಗ ಸೇರಿಸ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಬೇಕಲ್ಲ, ಬಾಣಲೆಯಲ್ಲೇ ಬಿಡೋದು ಬೇಡ. ಸೊ ಇನ್ನೊಂದು ಪಾತ್ರೆಗೆ ನಾವು ಹಾಕ್ಕೋಬೇಕಾಗತ್ತೆ. ಈಗ ನೋಡಿ, ನಾನು ಈ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಬಿಸಿ ಇರುತ್ತಲ್ವ, ಸ್ವಲ್ಪ ನಮ್ಗೆ ತಣ್ಣಗಾಗಬೇಕು. ಅಲ್ಲಿವರೆಗೂ ಸ್ವಲ್ಪ ಫ್ಯಾನ್ ಕೆಳಗೋ ಎಲ್ಲಾದ್ರೂ ಇಡಿ. ಇಲ್ಲ ಟೈಮ್ ಇತ್ತು ಅಂದರೆ ನಿಮಗೆ ಹಾಗೆ ರೂಮ್ ಟೆಂಪ್ರೇಚರಲ್ಲಿ ಇಟ್ಕೋಬೋದು ನೀವು, ಬೇಗ ತಣ್ಣಗಾಗುತ್ತೆ, ಪರವಾಗಿಲ್ಲ. ಸ್ವಲ್ಪ ತಣ್ಣಗಾಗಬೇಕಷ್ಟೇ. ಈಗ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ. ಈಗ ನೋಡಿ, ತಣ್ಣಗಾಗಿದೆ. ಇದರಲ್ಲಿ ನಾವು ಸ್ವಲ್ಪ ವೆನಿಗರ್ ಸೇರಿಸ್ಕೊಳ್ಳೋಣ, 1 ಟೀ ಸ್ಪೂನಷ್ಟು. ನೀವು ದೊಡ್ಡದು ಜ್ಯೂಸ್ ಜಾರ್, ಮಿಕ್ಸಿ ಜಾರ್ ಇದ್ದರೆ ಅದರಲ್ಲಿ ಮಿಕ್ಸಿ ಮಾಡ್ಕೊಳ್ಳಿ. ಆದರೆ ನನ್ನ ಹತ್ರ ಅದು ಅಷ್ಟು ದೊಡ್ಡ ಮಿಕ್ಸಿ ಜಾರ್ ಇಲ್ಲ. ಸೊ ಹಾಗಾಗಿ ಬೀಟರಲ್ಲೇ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಬೀಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೋಡಿ, ಆಯಿತು. ಈಗ ಆಫ್ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟಾದರೆ ಸಾಕು. ನಾವೀಗ ಐಸ್ ಕ್ರೀಮು ಮೋಲ್ಡ್ ಅಂತೂ ಇರಲ್ಲ ನಮ್ಮ ಮನೆಗಳಲ್ಲಿ. ಸೊ ಈ ರೀತಿ ನಾನು 2 ಗ್ಲಾಸ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದಾದ್ರೂ ಮಿಲ್ಕ್ ಮೇಡ್ ತಂದಿರೋ ಡಬ್ಬಗಳು ಆ ಥರ ಇರುತ್ತಲ್ವ, ಸೊ ಅದರಲ್ಲೇ ಹಾಕ್ಕೊಳ್ಳಿ. ನಾನು ಈ ಥರ 2 ಗ್ಲಾಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ಇದನ್ನೇ ತೋರಿಸ್ತಾ ಇದ್ದೀನಿ. ಈ ರೀತಿ ಗ್ಲಾಸ್ಗಳಿಗೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಈಗ ನೋಡಿ, ನಾನು 2 ಗ್ಲಾಸ್ ತೊಗೊಂಡಿದ್ದೆ. ಸೊ 3 ಗ್ಲಾಸ್ ಅಷ್ಟಾಯಿತು. ಅರ್ಧ ಲೀಟ್ರ್ ಹಾಲಲ್ಲಿ ಒಂದು ಏನು ಡ್ರ್ಯಾಗನ್ ಫ್ರೂಟಲ್ಲಿ 3 ಗ್ಲಾಸ್ ಅಷ್ಟು ನನಗೆ ಕಾಲು ಕಾಲು ಲೀಟ್ರ್, ಇದು ಮುಕ್ಕಾಲು ಲೀಟ್ರಷ್ಟು ಐಸ್ ಕ್ರೀಮ್ ಆಗಿದೆ. ಸೊ ನಾವು ಈಗ ಒಂದು ಕವರ್ನಲ್ಲಿ ಈ ಥರ ಪೇಪರ್ನಲ್ಲಿ, ಸೊ ನೀವು ಯಾವುದಾದ್ರೂ ಬಟರ್ ಪೇಪರು ಇಲ್ಲಾಂದರೆ ನಿಮ್ಮ ಹತ್ರ ಯಾವುದಿದೆಯೋ ಈ ಬುಕ್ಸ್ ಬೈಂಡಿಂಗ್ ಹಾಕೋ ಪೇಪರ್ಸು ಇಲ್ಲಾಂದರೆ ಸಿಲ್ವರ್ ಪೇಪರ್ಸು ಯಾವುದೇ ಇದ್ರೂ ಪರವಾಗಿಲ್ಲ. ಸೊ ಈ ರೀತಿ ಹಾಕ್ಕೊಂಡು ಅದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಳೋಣ ಈ ರೀತಿ. ಅಂದರೆ ನೀಟಾಗಿ ನಮಗೆ ಕೂಲ್ ಆಗುತ್ತೆ ಅಂತ. ಎಲ್ಲರ ಮನೆಯಲ್ಲೂ ಪೇಪರ್ಸು ಈ ಥರ ಗ್ಲಾಸ್ಗಳು ಅವೈಲೇಬಲ್ ಇರುತ್ತಲ್ವ, ಸೊ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಆಗುತ್ತೆ. ಸಿಲ್ವರ್ ಪೇಪರ್ಸ್ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ ಇದ್ದವರು, ಇಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಈಗ ಈ 3 ಕಪ್ಪನ್ನು ನಾವು ಫ್ರೀಝರಲ್ಲಿ ಇಟ್ಬೇಡ, ಓವರ್ ನೈಟು ಫ್ರೀಝರಲ್ಲೇ ಇರಲಿ. ಮತ್ತೆ ಬೆಳಗ್ಗೆ ಎದ್ದು ನೋಡೋಣ ಯಾವ ರೀತಿ ಆಗಿರುತ್ತೆ ಅಂತ. ಫ್ರೀಝರಲ್ಲಿ ಇಟ್ಟಾಗ ನಾರ್ಮಲ್ಲಾಗಿ ಇಡಬೇಡಿ, ಹೈಗೆ ಇಟ್ಕೊಳ್ಳಿ. ಆವಾಗ ಚೆನ್ನಾಗಿ ಫ್ರೀಸ್ ಆಗುತ್ತೆ, ನೀಟಾಗಿ ಚೆನ್ನಾಗಿ ಐಸ್ ಆಗುತ್ತೆ. ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಈಗ ನೋಡಿ, ನಾನು ಫ್ರಿಜ್ಜಿಂದ ತೆಕ್ಕೊಂಡಿದ್ದೀನಿ, ಫುಲ್ ಕೂಲ್ ಆಗಿದೆ. ಮಾರ್ನಿಂಗ್ ಎಲ್ಲ ತೆಕ್ಕೊಂಡಿದ್ದೀನಿ ಈ ಥರ. ಸೊ ನಾನೀಗ ಇದನ್ನು ಹಾಗೆ ತೆಗಿಯೋಕ್ಕೆ ಬರೋದಿಲ್ಲ. ಸೊ ಇದನ್ನು ನಾವು ಈ ರೀತಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡ್ರೆ ನಮಗೆ ನೀಟಾಗಿ ಬರುತ್ತೆ. ಸೊ ಈಗ ಮಳೆಗಾಲ, ಈಗ ಯಾರಪ್ಪ ಐಸ್ ತಿಂತಾರೆ ಅಂತ ಅನ್ಕೋಬೋದು. ತುಂಬ ಜನನೇ ಐಸ್ ಇಷ್ಟಪಡ್ತಾರೆ ಇವಾಗೆಲ್ಲ. ಮಳೆಯಲ್ಲೂ ಕೂಡ ಐಸ್ ತಿನ್ನೋರು ತುಂಬ ಜನನೇ ಇರ್ತಾರೆ. ಆಗಾಗ ತಿಂದರೆ ಕೂಡ ಬಾಡಿಯಲ್ಲಿ ಕೆಲವೊಬ್ಬೊಬ್ರಿಗೆ ಹೀಟ್ ಇದ್ದಾಗ ಇದನ್ನು ಕೂಲಾಗಿ ಏನೋ ತಿಂದ್ರೂ ಹೀಟ್ ಕೂಡ ಕಂಟ್ರೋಲ್ ಆಗುತ್ತೆ. ಸೊ ಸೇವ್ ಮಾಡಿಟ್ಕೊಳ್ಳಿ, ಯಾವಾಗ ಬೇಕಾದರೂ ನಿಮ್ಗೆ ಯೂಸ್ಫುಲ್ ಆಗ್ಬೋದು ಈ ವಿಡಿಯೋ, ಮಿಸ್ ಮಾಡದೆ. ಈಗ ಆಗಿರುತ್ತೆ, ತುಂಬ ಹೊತ್ತೇ ಆಯಿತು ಅದರಲ್ಲಿ ಇಟ್ಬಿಟ್ಟು, ಸ್ವಲ್ಪ ಇಟ್ಬಿಟ್ಟು ತೆಗೆದ್ರೆ ಸಾಕು. ಈ ರೀತಿ ನೋಡಿ, ಫುಲ್ ಗಟ್ಟಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಫ್ರೂಟು. ಸೊ ನಾನು ತಗೊಂಡಿರೋದು ಹಾಫ್ ಲೀಟ್ರ್ ಹಾಲಲ್ಲಿ ಮಾಡಿರುವಂತಹ ಐಸ್ ಕ್ರೀಮು. ಈಗ ಓಪನ್ ಮಾಡಿ ನೋಡೋಣ.
ಈಗ ನೋಡಿ, ಓಪನ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ತುಂಬ ಹೊತ್ತು ನೀರಲ್ಲಿ ಇಟ್ಬಿಟ್ರೆ ಬೇಗ ತೆಗಿದೆ, ಅದು ಮೆಲ್ಟ್ ಆಗಿಬಿಡತ್ತೆ ಬೇಗ. ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, dragon ice cream ready ಆಯಿತು. ಸೊ ಇದರಲ್ಲಿ ನಾವೀಗ ಸ್ವಲ್ಪ ಮೇಲೆ ಬೇಕಾದರೆ ನೀವು ಸ್ವಲ್ಪ ಪಿಸ್ತಾ ಹಾಕ್ಕೋಬೋದು. ಈ ರೀತಿ ಸ್ವಲ್ಪ ಕಟ್ ಮಾಡಿಕೊಂಡು ಪಿಸ್ತಾನ ಆ್ಯಡ್ ಮಾಡ್ಕೋಬೋದು. ಪಿಸ್ತಾ ಆ್ಯಂಡ್ ಗೋಡಂಬಿ, ಬಾದಾಮಿ. ನಾನು ಇಲ್ಲಿ ಬಾದಾಮಿ ಹಾಗೆ ಪಿಸ್ತಾ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವುದೇ ಡ್ರೈ ಫ್ರೂಟ್ಸ್ ಬೇಕಂದರೂ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ನಿಮ್ಮ ಮನೆಗಳಲ್ಲೂ ಮಾಡ್ಕೊಳ್ಳಿ. ಹಾಗೆ ಮಕ್ಕಳಿಗೆಲ್ಲರಿಗೂ ಇಷ್ಟ ಆಗುತ್ತೆ. ತಪ್ಪದೇ ಟ್ರೈ ಮಾಡಿ ಒಂದ್ಸಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye. Save ಮಾಡಿಟ್ಕೊಳ್ಳಿ, ಮತ್ತೆ ಮಿಸ್ ಆಗುತ್ತೆ ವಿಡಿಯೋ. ನೀವು ಮತ್ತೆ ಬೇಕಾದಾಗ ಮಾಡ್ಕೋಬೋದು.